Kannada, ನಾನು ನಾಗೇಂದ್ರ ಬಾಬು, ನನ್ನೊಂದಿಗೆ ನನ್ನ ಸಹೋದರಿ ಶ್ರೀಲಕ್ಷ್ಮಿ ರಾಜ್ಕುಮಾರ್ ಕೂಡ ಜಾಯ್ನ್ ಆಗಿದ್ದಾರೆ. ಈಗ ಈ ಜೀವಾ ವಕೀಲರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಚ್ಚರಿಯ ಅಂಶಗಳೀಗ ಹೊರ ಬರ್ತಾ ಇದೆ. ಕೋರ್ಟ್ ನಿನ್ನೆ ಚಾಟಿ ಬೀಸಿತ್ತು, ಅದರ ಬೆನ್ನಲ್ಲೇ ಈಗ CCB ತನಿಖಾ ತಂಡ ಕೂಡ ತನಿಖೆಯನ್ನ ಚುರುಕುಗೊಳಿಸಿದೆ. ತನಿಖಾಧಿಕಾರಿ ಕಿರುಕುಳಕ್ಕೆ ಜೀವಾ ಅನ್ನುವ ವಕೀಲರು ಅಂದ್ರೆ ಸೂಸೈಡ್ ಮಾಡಿಕೊಂಡಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CCBಯಿಂದ ತನಿಖೆ ಚುರುಕುಗೊಂಡಿದೆ. ಈಗ ಅವರು 13 ಪುಟಗಳ ಡೆತ್ ನೋಟ್ ಅನ್ನ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ರು. ಆ ಡೆತ್ ನೋಟ್ ಅನ್ನ CCB ತನಿಖಾ ತಂಡ FSLಗೆ ಕಳಿಸ್ಕೊಟ್ಟಿದೆ. FSLಗೆ ಕಳಿಸ್ಕೊಟ್ಟು ಅದು ಜೀವಾ ಅವರ ಹ್ಯಾಂಡ್ ರೈಟಿಂಗ್ ಅನ್ನೋದನ್ನ ದೃಢಪಡಿಸಿಕೊಳ್ಳೋದಕ್ಕೆ ಮುಂದಾಗಿದೆ. ಸೊ ಇನ್ನು DySP Kanakalakshmi ವಿಚಾರಣೆಯನ್ನ ಕೂಡ CCB ಪೊಲೀಸರು ವಿಚಾರಣೆಯನ್ನು ನಡೆಸಲಿದ್ದಾರೆ ಅನ್ನೋ ಮಾಹಿತಿ ಈಗ ಹೊರಬೀಳ್ತಾ ಇದೆ. ನೋಡಿ, ಭೋವಿ ನಿಗಮದ ಹಣ ದುರ್ಬಳಕೆ, ಭೋವಿ ನಿಗಮದಲ್ಲಿ ಏನಿದು ಅಂತೇಳಿ ತುಂಬಾ ಜನರಿಗೆ ಕನ್ಫ್ಯೂಷನ್ ಇದೆ ಇವತ್ತಿಗೂ ಕೂಡ. ಭೋವಿ ಜನಾಂಗದವರಿಗೆ ಭೋವಿ ನಿಗಮದಿಂದ ಹಣವನ್ನ ಅಂದ್ರೆ ಲೋನ್ ಕೊಡಿಸ್ತೀವಿ ಅಂತ ಹೇಳಿ ಅವರಿಂದ 25,000 ಹಣವನ್ನ ಪಡೆದುಕೊಂಡು ಅವ್ರ ಹತ್ರ ಡಾಕ್ಯುಮೆಂಟ್ಗಳನ್ನ ಪಡೆದುಕೊಂಡು ಅಪ್ಲಿಕೇಶನ್ ಹಾಕ್ತಾರೆ. ಆ ಬಳಿಕ ಅವ್ರಿಗೆ ನಿಮ್ದು ಲೋನ್ ರಿಜೆಕ್ಟ್ ಆಗಿದೆ ಅಂತೇಳಿ 25,000 ವಾಪಸ್ ಕೊಡ್ತಾರೆ, ಆದ್ರೆ ಡಾಕ್ಯುಮೆಂಟ್ ವಾಪಸ್ ಕೊಡಲ್ಲ. ಆ ಲೋನ್ ಅನ್ನ ಇವರ ಖಾತೆಗಳಿಗೆ ಹೋಗಿತ್ತು ಅನ್ನೋದು ಆರೋಪ. ಸುಮಾರು ಜನ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು ಬಹಳ 6 ವರ್ಷಗಳ ಹಿಂದೆ. ಈ ವಿಚಾರವಾಗಿ CIDಗೆ ತನಿಖೆ ನಡೆಸಬೇಕು ಅಂತೇಳಿ 2018ರಲ್ಲಿ ಅಂದಿನ ಸರ್ಕಾರ ಸೂಚನೆ ಕೊಟ್ಟಿತ್ತು. CID ತನಿಖೆಯನ್ನು ನಡೆಸ್ಕೊಂಡು ಬರ್ತಾ ಇತ್ತು. ಈಗ ಇದೇ ವಿಚಾರವಾಗಿ DySP Kanakalakshmi ಅವರು ತನಿಖೆಯನ್ನ ಚುರುಕುಗೊಳಿಸಿದ್ರು. ಜೀವ ಅನ್ನುವ ವಕೀಲನ್ನ ಕರೆಸಿ ವಿಚಾರಣೆ ನಡೆಸುವಾಗ ನಿಮ್ಮ ಅಕೌಂಟಲ್ಲಿ ಒಂದಷ್ಟು ಕೋಟಿ ರೂಪಾಯಿ ಹಣ ವ್ಯವಹಾರ ಆಗಿದೆ, ಇದು ಎಲ್ಲಿಂದ ಬಂತು ಅಂತೇಳಿ ಅವ್ರಿಗೆ ಒಂದಷ್ಟು ಪ್ರಶ್ನೆಗಳನ್ನ ಮಾಡಿದಾಗ ಇವರೊಂದಷ್ಟು ಡಾಕ್ಯುಮೆಂಟ್ ತಗೊಂಡೋಗಿ ಕೊಡ್ತಾರೆ. ಆ ಡಾಕ್ಯುಮೆಂಟ್ ಅಲ್ಲಿ ಒಂದಷ್ಟು ಇಂಥ ಕಂಪ್ನಿಯಿಂದ ಬಂದಿದೆ, ಇನ್ನೊಂದು ಕಂಪ್ನಿಯಿಂದ ಬಂದಿದೆ ಅಂತೇಳಿ ಅವರು ತಿಳಿಸಿದಾಗ ಆ ಕಂಪ್ನಿ ಯಾವುದು ಅಂತ ಇವ್ರು ಹುಡ್ಕೊಂಡು ಹೋದಾಗ CID ಅವರು ಅಲ್ಲಿ ಯಾವುದೋ ದನದ ಕೊಟ್ಟಿಗೆಗೋ ಯಾವುದಕ್ಕೊಂದು ಹೋಗುತ್ತೆ. ಹಾಗಾಗಿ ಮೋಸ ಮಾಡ್ತಾ ಸುಳ್ಳು ಹೇಳ್ತಿದ್ದಾರೆ ಅಂತೇಳಿ ಹೆಚ್ಚಿನ ತನಿಖೆಗೆ ಒಳಪಡಿಸಿದಾಗ ಅದರಿಂದ ನೊಂದು ಜೀವ ಅನ್ನೋರು 25 ಲಕ್ಷಕ್ಕೆ ನನಗೆ ಬೇಡಿಕೆ ಇಟ್ಟಿದ್ರು ಅಂತೇಳಿ 13 ಪುಟಗಳ ಡೆತ್ ನೋಟ್ ಅನ್ನ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ರು. ಈಗ ಆ ಕೇಸ್ಗೆ ಸಂಬಂಧಪಟ್ಟಂತೆ ನಿನ್ನೆ ಕೋರ್ಟ್ನಲ್ಲಿ ಯಾಕೆ ಸೂಸೈಡ್ ಕೇಸ್ ಆದ್ರೆ ಯಾಕೆ ಅರೆಸ್ಟ್ ಮಾಡೋದಿಲ್ಲ, ಡೆತ್ ನೋಟ್ ಬರ್ದಿದೆಯಲ್ಲ, ಸಾಮಾನ್ಯರಂತ ಯಾಕೆ ನೀವು ಪೊಲೀಸರು ಅಂತೇಳಿ ಸುಮ್ಮನೆ ಇದ್ಬಿಟ್ರ ಅಂತೇಳಿ ಒಂದಷ್ಟು ಚಾಟಿ ಬೀಸುವಂತ ಕೆಲಸವನ್ನ ಮಾಡಿತ್ತು. ಇದರ ಬೆನ್ನಲ್ಲೇ CCB ತನಿಖೆಯನ್ನ ಚುರುಕುಗೊಳಿಸಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಧ್ರುವರಾಜ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧ್ರುವರಾಜ್, ನೋಡಿ, ನಿನ್ನೆ ಕೋರ್ಟಲ್ಲಿ ಒಂದಷ್ಟು ಪ್ರಶ್ನೆಗಳನ್ನ ಮಾಡ್ತು. ಡೆತ್ ನೋಟ್ ಇದೆ ಅನ್ನೋ ಕಾರಣಕ್ಕೆ ನೀವು ಯಾಕೆ ಅರೆಸ್ಟ್ ಮಾಡಿಲ್ಲ, ಯಾಕೆ ಪೊಲೀಸರು ಅನ್ನೋ ಕಾರಣಕ್ಕೆ ತನಿಖೆಯನ್ನ ಯಾಕೆ ಮಾಡಿಲ್ಲ ಅಂತೇಳಿ ಒಂದಷ್ಟು ಪ್ರಶ್ನೆಗಳನ್ನ ಮಾಡಿತ್ತು. ಕೋರ್ಟ್ ಚಾಟಿ ಬೀಸ್ತಾ ಇದ್ದಂತೆ ಈಗ ತನಿಖೆ ಚುರುಕುಗೊಂಡಿದೆ.
13 ಪುಟಗಳ ಡೆತ್ ನೋಟ್ ಅನ್ನ FSL ಕಳಿಸ್ಕೊಟ್ಟವ್ರೆ. ಇದೆಲ್ಲ ಹೊರತುಪಡಿಸಿ DYSP Kanakalakshmi ಅವರ ವಿಚಾರಣೆ ಯಾವಾಗ?
ಎಸ್ ನಾಗೇಂದ್ರ ಬಾಬು, ಮುಖ್ಯವಾಗಿ ಈ DYSP Kanakalakshmi ಏನಿದ್ದಾರೆ, ಇವರ ವಿಚಾರಣೆ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಹೈಕೋರ್ಟ್ ನಲ್ಲಿ ಕೂಡ ನ್ಯಾಯಮೂರ್ತಿಗಳು ಈ ವಿಚಾರಕ್ಕೆ ಪೊಲೀಸರಿಗೆ ತರಾಟೆ ಕೂಡ ತೆಗೆದುಕೊಂಡು ಯಾಕೆ ವಿಚಾರಣೆ ಮಾಡಿಲ್ಲ ನೀವು ಅನ್ನುವಂತ ಒಂದು ಪ್ರಶ್ನೆಯನ್ನ ಮಾಡಿದ್ರು. ಇನ್ನೊಂದು ಸಾಮಾನ್ಯ ಜನರು ಏನಾದ್ರು ಆಗಿದ್ರೆ ಅವರನ್ನು ನೀವು ಕರ್ಕೊಂಡು ಬಂದು ವಿಚಾರಣೆ ಮಾಡ್ತಿದ್ರಿ. ಮುಖ್ಯವಾಗಿ ತನಿಖೆಯನ್ನ ಮೊದಲು ನಡೆಸ್ತಾ ಇದ್ದಂತ ಬನಶಂಕರಿ ಪೊಲೀಸರು ಕೂಡ ಪ್ರಾಥಮಿಕ
ಆಯ್ತು. CCB ಇಂದ ಕೂಡ ಆ ಕನಕಲಕ್ಷ್ಮಿ ಅವರಿಗೆ ಒಂದು ಅಟ್ಲೀಸ್ಟ್ ನೋಟಿಸ್ ಕೊಡುವಂತ ಕೆಲಸ ಕೂಡ ಆಗಿಲ್ಲ. ಈಗ ಯಾವಾಗ ನಿನ್ನೆ ಹೈಕೋರ್ಟ್ ನಲ್ಲಿ ಈ ವಿಚಾರ ಪ್ರಸ್ತಾಪವಾಯಿತು, ಹೈಕೋರ್ಟ್ ಚಾಟಿಯನ್ನ ಬೀಸ್ತು. ಅದಾದ ನಂತರ ಎಚ್ಚೆತ್ತುಕೊಂಡಂತಹ ಪೊಲೀಸರು ಸದ್ಯ ಈಗ ಈ ಡೆತ್ ನೋಟ್ ಅನ್ನ ತಗೊಂಡಿದಾರಲ್ವಾ, ಆ ಡೆತ್ ನೋಟ್ ಜೀವ ಬರ್ದಿರುವಂತಹ ಡೆತ್ ನೋಟ್ ನ ಅವರೇ ಬರ್ದಿದ್ದ ಎನ್ನುವಂತಹದ್ದನ್ನ ಟೆಸ್ಟ್ ಮಾಡ್ಲಿಕ್ಕಾಗಿ FSL ಗೆ ಈಗ ಕಳಿಸ್ಕೊಟ್ಟಿದ್ದಾರೆ. ಅದಾದ ನಂತರ ಆ ಡೆತ್ ನೋಟ್ ಏನಿದೆ FSL report ಬಂದ ನಂತರ ಒಂದ್ ವೇಳೆ ಇವರನ್ನ ಕರೆಸಿ ವಿಚಾರಣೆ ಮಾಡುವಂತಹ ಸಾಧ್ಯತೆಗಳು ಇದ್ದಾವೆ. ಈಗಾಗಲೇ ನಾಳೆ ಮತ್ತೆ ಕೋರ್ಟ್ ಇರುವಂತಹ ಕಾರಣಕ್ಕಾಗಿ ಈ ಬಗ್ಗೆ ಏನು CBI ತನಿಖೆಗೆ ಒಂದು ಆದೇಶವನ್ನ ನೀಡಬೇಕಾ ಬೇಡವಾ ಎನ್ನುವ ಬಗ್ಗೆ ನಾಳೆ ಕೂಡ ಆದೇಶ ಹೊರಬರುತ್ತೆ. ಅದ್ರೊಳಗೆ ಇವರೇನಾದ್ರೂ ಒಂದು ಸಮಗ್ರ ತನಿಖೆ ನಡೆಸಿ ನಮಗೆ ವರದಿಯನ್ನ ನೀಡಿ ಅಂತ ಹೇಳಿದ್ದಾರೆ. ಹೀಗಾಗಿ ತುರ್ತಾಗಿ ಈ DYSP Kanakalakshmi ಅವರನ್ನ ವಿಚಾರಣೆ ಮಾಡಬೇಕಾದಂತ ಒಂದು ಅನಿವಾರ್ಯತೆ ಇದೆ. ಇಲ್ಲ ಅಂತ ಹೇಳಿದ್ರೆ ನಾಳೆ ಮತ್ತೆ ಹೈಕೋರ್ಟ್ ನಲ್ಲಿ ಈ ವಿಚಾರವನ್ನ ಜೀವಪರ ವಕೀಲರು ಕೂಡ ಪ್ರಸ್ತಾಪವನ್ನ ಮಾಡ್ತಾರೆ. ಈಗ ಮುಖ್ಯವಾಗಿ ನಾವು ಈ ಕೇಸ್ನಲ್ಲಿ ಜೀವ ಸಹೋದರಿ ಮತ್ತೆ ಆಕೆಯ ಜೊತೆಗೆ ವಿಚಾರಣೆ ಎದುರಿಸಿದಂತ ಯಶಸ್ವಿನಿ ಏನಿದ್ದಾರೆ ಅವರು ಕೂಡ ನಿನ್ನೆ republic kannada ಕ್ಕೆ ಪ್ರತಿಕ್ರಿಯೆ ನೀಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಈ ಏನು ಈ ಹಗರಣ Bhovi nigamaದಲ್ಲಿ ಒಂದು ಹಗರಣ ಆಗಿತ್ತು ನೋಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಸಿದ್ದಾಪುರದಲ್ಲಿ ದಾಖಲಾದಂತ FIR ಗೆ ಸಂಬಂಧಪಟ್ಟ ಹಾಗೆ 4 ಜನ ತನಿಖಾಧಿಕಾರಿಗಳು ನಮ್ಮನ್ನ ವಿಚಾರಣೆ ನಡೆಸಿದ್ರು. ಇದಾದ ನಂತರ ಎಲ್ಲರಿಗೂ ನಾವು ತನಿಖೆಗೆ ಕೋಪರೇಟ್ ಮಾಡಿದ್ವಿ. ಇದಕ್ಕೆ ಈಗ ಕನಕಲಕ್ಷ್ಮಿ ಅವರು ಕಳೆದ ಒಂದು ತಿಂಗಳಿನಿಂದ ವಿಚಾರಣೆಯನ್ನ ನಡೆಸಿದ್ರು. ಆದ್ರೆ ಹೈಕೋರ್ಟ್ ಆದೇಶದಲ್ಲಿ ಅವರನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆ ಮಾಡಬೇಕು ಅಂತ ಇದ್ರು ಕೂಡ ಅದನ್ನ ಉಲ್ಲಂಘಿಸಿ ಜೀವವರನ್ನ ಕರೆಸ್ಕೊಂಡು ಅವರಿಗೆ ಟಾರ್ಚರ್ ಅನ್ನ ನೀಡಿದ್ದಾರೆ ಎನ್ನುವಂತಹದ್ದನ್ನ ಅವರು ಆರೋಪವನ್ನ ಕೂಡ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರು ವಕೀಲರ ಸಂಘ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಅವರು ಕೂಡ ಈಗ CBI ತನಿಖೆ ಆಗ್ಬೇಕು ಅನ್ನುವಂತ ಒಂದು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ನಾಗೇಂದ್ರ.
ಓಕೆ, thank you Dhruva ನಿಮ್ಮೆಲ್ಲ ಮಾಹಿತಿಗಾಗಿ.
ನಟಿ ದೀಪಿಕಾ ದಾಸ್ ತಾಯಿಗೆ ಜೀವ ಬೆದರಿಕೆ ಹಾಕಲಾಗಿದೆ. ಅಪರಿಚಿತ ವ್ಯಕ್ತಿ ಕರೆ ಮಾಡಿ ಜೀವ ಬೆದರಿಕೆ ಹಾಕಿದ್ದಾರೆ. ದೀಪಿಕಾ ದಾಸ್ ಅವರ ತಾಯಿ ಪದ್ಮಲತಾ ಅವರಿಗೆ ಬೆದರಿಕೆ ಹಾಕಲಾಗಿದೆ. ಮಧ್ಯರಾತ್ರಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದರಿಕೆ ಹಾಕಲಾಗಿದೆ. ಮಾದನಾಯಕನ ಹಳ್ಳಿಯಲ್ಲಿ ದೀಪಿಕಾ ದಾಸ್ ಅವರ ಮನೆ ಇದೆ, ಅವರ ತಾಯಿ ಇದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಧ್ರುವಕುಮಾರ್ ಕನೆಕ್ಟ್ ಆಗಿದ್ದಾರೆ. ಧ್ರುವ, ದೀಪಿಕಾ ದಾಸ್ ಅವರ ತಾಯಿಗೆ ಜೀವ ಬೆದರಿಕೆ ಹಾಕಲಾಗಿದೆ ಅನ್ನುವಂಥದ್ದು, ಠಾಣೆಗೆ ಕೂಡ ದೂರು ನೀಡಿದ್ದಾರೆ. ಧ್ರುವ ಕನೆಕ್ಟ್ ಆಗಿದ್ದಾರೆ. ಧ್ರುವ, ಏನೆಲ್ಲ ಡೀಟೇಲ್ಸ್ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಯಾರಂತ ಆ ವ್ಯಕ್ತಿ, ಯಾತಕ್ಕೋಸ್ಕರ ಜೀವ ಬೆದರಿಕೆ ಹಾಕಿದ್ದಾರೆ?
ಈಗ ಸದ್ಯ ಮಾದನಾಯಕನಹಳ್ಳಿಯಲ್ಲಿ ದಾಖಲಾಗಿರುವಂತ ಒಂದು FIR, Deepika Das ತಾಯಿ ಪದ್ಮಲತಾ ಈಗ ಮಾದನಾಯಕನಹಳ್ಳಿಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಆ FIR ಅಲ್ಲಿ ಏನಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ನನ್ನ ಮಗಳು ಒಬ್ಳು ಚಿತ್ರನಟಿಯಾಗಿದ್ದಾಳೆ. 8 ತಿಂಗಳ ಹಿಂದೆ ದೀಪಕ್ ಕುಮಾರ್ ಏನವರ ಜೊತೆ ವಿವಾಹ ಆಗಿದ್ಲು. ಆದ್ರೆ ಇವರಿಬ್ರು ಕೂಡ 1 ತಿಂಗಳಿನಿಂದ ಈಗ ಇಂಗ್ಲೆಂಡ್ ಪ್ರವಾಸದಲ್ಲಿದ್ದಾರೆ. ಆದ್ರೆ ಅಪರಿಚಿತ ವ್ಯಕ್ತಿಯೊಬ್ಬ ನನಗೆ ಫೋನ್ ಮಾಡಿ, ನಿಮ್ಮ ಮಗಳಿಗೆ ಯಾಕೆ ಮದುವೆ ಮಾಡಿದ್ರಿ, ನಿಮ್ಮ ಅಳಿಯ ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗಿ ಜನರಿಗೆ ಮೋಸವನ್ನ ಮಾಡ್ತಾ ಇದ್ದಾನೆ, ಹಾಗೇನಾದ್ರೂ ಇದ್ರೆ ಕಾನೂನು ಅಂದ್ರೆ ಅವರಿಗೆ ಕರೆ ಮಾಡಿದಂತ ಸಂದರ್ಭದಲ್ಲಿ ದೀಪಿಕಾ ದಾಸ್ ತಾಯಿ ಏನಿದ್ದಾರೆ, ನೀವು ಕಾನೂನಾತ್ಮಕವಾಗಿ ದೂರ್ ನೀಡಂತ ಹೇಳಿದ್ರು. ಆದ್ರೆ ಕೆಲ ದಿನಗಳ ನಂತರ ದೀಪಿಕಾ ದಾಸ್ ಕೂಡ ಅವರು ಕರೆ ಮಾಡ್ತಾರೆ. ನಿಮ್ಮ ದೀಪಿಕಾ ದಾಸ್ಗೆ ಅವರ ತಾಯಿ ಏನೇನ್ ಆಯ್ತು ಅನ್ನುವಂಥದ್ದನ್ನ ಕೂಡ ಹೇಳ್ತಾರೆ. ಆಗ ಈ ಒಂದು ಏನಾಗುತ್ತೆ ಅಂದ್ರೆ, ಈ ಆತ ಏನಿದ್ದಾನೆ ಅಪರಿಚಿತ
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಸರ್ ಪ್ಲೀಸ್, ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ 2,
ಕರ್ನಾಟಕದಲ್ಲಿ
ಖಂಡಿಸಿದ್ರು. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I.N.I.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ, ಓಕೆ ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಎಲ್ರದು ಒಂದ್ ಟೈಮ್ ಬರುತ್ತೆ. ಈಗ ಮೂರ್.
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
Please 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 please.
ಅರೆ ಯಾರು, ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
Republic ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.